ಎಲ್ಲ ಅಭಿಮಾನಿಗಳ ಅಭಿಲಾಷೆ ಭಗವಂತನ ದಯೆಯಲ್ಲಿ ಈಡೇರಿ ಅವರು ಬಿಡುಗಡೆಯಾದ ಮಾರನೇ ದಿವಸನೇ ಅಥವಾ ಬಿಡುಗಡೆಯಾದ ಫಸ್ಟ್ ಶೋ ಮುಗಿದ ಮೇಲೆ ಅವರ ಸಂಭ್ರಮಕ್ಕೆ ಎಲ್ಲನೇ ಇರಬಾರ್ದು, ಸಂತೋಷ ಪಡಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ನಮ್ಮ Darshan ಅವರು ಪೂರ್ತಿ ಹಿಂದೆ ರೈತರೆಲ್ಲ ನೀವು ನಮ್ಮ ಸಿನಿಮಾ ನೋಡಬೇಕು ಹಾಗೆ ಹೀಗೆ ಅಂತ ಸ್ವಲ್ಪ ಗರ್ಜಿಸಿ ಅವರು ಸಂಕಟನ ಅವರು ವ್ಯಕ್ತಪಡಿಸಿದ್ರು. ಏನೋ ಹೆಚ್ಚು ಕಡಿಮೆ ರೈತರ ಮೇಲೆ ಒಂದು ಅವಲಂಬಿತವಾದ ಒಂದು ಸಿನಿಮಾ ಅಂತ ಏನೋ ಕೇಳಿ ಬರ್ತಾ ಇದೆ ನಮಗೆ. ಸೊ ಎಲ್ಲ ರೈತರು, ಆಮೇಲೆ ಕನ್ನಡ ಅಭಿಮಾನಿಗಳು, ಎಲ್ಲ ಭಾಷೆಯ ಅಭಿಮಾನಿಗಳು, ಕನ್ನಡದ ಅಭಿಮಾನಿಗಳು ಮತ್ತು ಇತರೆ ಕಲಾವಿದರ ಅಭಿಮಾನಿಗಳು ಕೂಡ, ಇದು ನಾವೆಲ್ಲ ಒಂದೇ, ನಾವೆಲ್ಲ ಒಂದೇ, ಎಲ್ಲ ಕಲಾವಿದರೇನೆ, ಅವ್ರವ್ರ ಪ್ರತಿಭೆ ಅವ್ರಿಗೆ. ಸೊ ಎಲ್ಲರೂ ಎಲ್ರಿಗೂ ಪ್ರೋತ್ಸಾಹ ಕೊಡಬೇಕು ಅನ್ನುವಂಥ ಭಾವನೆಯೇ ನಮ್ಮದು. ಶಾಂತಿಯುತವಾದ ಒಂದು ತೋಟವಾಗಿರಬೇಕು. ಹಾಗೆ ಚಿತ್ರರಂಗನೂ ಒಂದು ಶಾಂತಿ ನೆಲೆ ನೀಡತಕ್ಕಂಥ ಒಂದು ಉದಾಹರಣೆಯಾಗಿ ನಮ್ಮ ಅಭಿಮಾನಿಗಳು ಅಷ್ಟೇ, ಎಲ್ಲ ರಾಜ್ಯಗಳಿಗೂ ನಮ್ಮ ಅಭಿಮಾನಿಗಳು ಒಂದು ಮಾದರಿಯಾಗಿರಬೇಕು, ಅದೇ ನಮ್ಮ ಆಸೆ. ಹಾಗಾಗಿ Darshan ಅವರ ಚಿತ್ರ ದೇವರ ದಯದಲ್ಲಿ ಇಂಥ ಒಂದು ಪರಿಸ್ಥಿತಿನಲ್ಲಿ ಒಳ್ಳೆ ಯಶಸ್ಸು ಕಾಣಬೇಕು ಅಂತಂತ ಹೇಳ್ಬಿಟ್ಟು ನಾನು ಆ ಭಗವಂತನ ಹತ್ರ ಬೇಡ್ಕೋತಾ ಇದ್ದೀನಿ. ಬರೀ ಪಾಪ ಅವ್ರು ನನ್ನ ಬಂದು ನನ್ನ ತಾಯಿನ ನೋಡಿದ್ರು ಅಷ್ಟೇ, ಅದೇ ಬೇರೆ, ಇದೇ ಬೇರೆ. ಒಬ್ಬ ನಿರ್ಮಾಪಕ ಕಷ್ಟಪಟ್ಟು ಅಷ್ಟು ಬಂಡವಾಳ ಹಾಕಿರೋದು, ಫಸ್ಟ್ ಅದನ್ನು ನಾವು ನೆನೆಸ್ಕೊಳ್ಳೋಣ. ಬಂಡವಾಳಕ್ಕೆ ಅದು ಇದು ಅದು ಅಂತ ಗೊತ್ತಾಗಲ್ಲ, ಅದು ಲಕ್ಷ್ಮೀನೇ. ಇನ್ನೊಬ್ಬರು ಚಿತ್ರ ನಿರ್ಮಿಸಿದ್ರು ಆ ಲಕ್ಷ್ಮೀನೇ ನಾವು ಹಾಕೋದು, ಯಾರು ಚಿತ್ರ ಮಾಡಿದ್ರು ಆ ಲಕ್ಷ್ಮೀನೇ ನಾವು ಹಾಕೋದು. ಆ ಲಕ್ಷ್ಮೀ ಒಲಿದು, ಲಕ್ಷ್ಮೀ ಕಟಾಕ್ಷ ಅವರಿಗೆ ಒಲಿದು ಅವರು ಚೆನ್ನಾಗಾಗಿ, ಆ ನಿರ್ಮಾಪಕರು ಚೆನ್ನಾಗಾಗಬೇಕು. ಹಾಗಾಗಿ ಈ ಚಿತ್ರ ಚೆನ್ನಾಗಾಗಬೇಕು. ಹಾಗಾಗಿ Darshan ಅವ್ರಿಗೂ ಒಳ್ಳೆಯ ಹೆಸರು ಬರಬೇಕು. ದೇವರವ್ರಿಗೆ ಸಂತೋಷ, ನೆಮ್ಮದಿ, ಸುಖ, ಶಾಂತಿ ಕೊಟ್ಟು ಅವರ ಅಭಿಮಾನಿಗಳ ಜೊತೆಯಲ್ಲಿ ಎಲ್ಲರ ಜೊತೆಲೂ ಅವ್ರ ಪ್ರೀತಿಯಿಂದ ಬೆರೆಯುವಾಗಾಗಿ ಇನ್ನೂ ಸಂತೋಷವಾಗಿ ಅವ್ರ ಜೀವನದಲ್ಲಿ ಬಾಳಲಿ ಅಂತ ಖಂಡಿತ ನಾನು ಮನಸ್ಫೂರ್ತಿಯಾಗಿ ಹರಸ್ತಾ ಇದ್ದೀನಿ.